ನಮಸ್ಕಾರ ಕರ್ನಾಟಕ, ನಿಮಗೆಲ್ಲರಿಗೂ ಸಾಯಿಬಾಬಾ ನಗರಿ ಶಿರಡಿಗೆ ಸ್ವಾಗತ. ಶಿರಡಿ ಬರೋಕ್ಕೆ ಭಾರತದಲ್ಲಿ ಎಲ್ಲ ಜಾಗದಿಂದನೂ ಟ್ರೈನ್ ಸೌಲಭ್ಯ ಇದೆ. ಇಲ್ಲಾಂದರೆ ನೀವು ನಿಮ್ಮ ಊರಿಂದ ಗೌರ್ಮೆಂಟ್ ಬಸ್ ಅಥವಾ ಪ್ರೈವೇಟ್ ಬಸ್ಸಿಂದನೂ ಬರಬಹುದು. ನಮ್ಮ ರೂಮಿಂದ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ನಾನು ಹೋಗ್ತಿರೋದು ಸಾಯಿಬಾಬಾನ ದರ್ಶನ ಮಾಡೋಕ್ಕೆ. ಸಾಯಿಬಾಬನ ದರ್ಶನ ಮಾಡೋಕ್ಕೆ ನೀವು ಗೇಟ್ ನಂಬರ್ 4ಕ್ಕೆ ಬರಬೇಕಾಗುತ್ತೆ. ಈ ಜಾಗದಲ್ಲಿ ನಿಮಗೆ ಈ ಮೂರ್ತಿ ಕಾಣಿಸೋದು. ಇದೇ ಮೂರ್ತಿಯ 6 ಅಡಿ ಕೆಳಗೆ ಸಾಯಿಬಾಬನ ಸಮಾಧಿ ಮಾಡಿದ್ದಾರೆ. ಸಾಯಿಬಾಬಾ ಅಕ್ಟೋಬರ್ 15, 1918ರಲ್ಲಿ ವಿಜಯದಶಮಿ ದಿವಸ ಅವರು ದೇಹತ್ಯಾಗ ಮಾಡಿದ್ದಾರೆ. ನೀವು ದರ್ಶನ ಮುಗಿಸಿ ಹೊರಗಡೆ ಬಂದರೆ ಈ 200 ವರ್ಷಗಳ ಹಿಂದಿನ ಬೇವಿನ ಮರ ಕಾಣಿಸುತ್ತೆ. ಈ ಮರದ ಕೆಳಗಡೆನೆ ಸಾಯಿಬಾಬಾ ಕೂತ್ಕೋತಿದ್ರಂತೆ. ಅವರು 16ನೇ ವಯಸ್ಸಿಗೆ ಶಿರಡಿ ಬಂದಾಗ ಈ ಮರದ ಕೆಳಗಡೆ ಅವ್ರು ಕೂರ್ತಿದ್ರಂತೆ. ಇದು ದ್ವಾರಕಾಮಯಿ. ಇಲ್ಲಿ ಸಾಯಿಬಾಬಾ ಧ್ಯಾನ ಮಾಡಿ ಕೂತ್ಕೋತಿದ್ರಂತೆ. ತುಂಬ ವರ್ಷಗಳ ಕಾಲ ಇಲ್ಲೇ ಇರ್ತಿದ್ರಂತೆ ಅವರು. ಸಾಯಿಬಾಬಾ ಕೂತ್ಕೋತಿದ್ದಂಥ ಈ ಕಲ್ಲು ಇವಾಗಲೂ ಸಹ ಇಲ್ಲೇ ಇದೆ. ಮತ್ತು ಅವರು ಅಡುಗೆ ಮಾಡಿದಂಥ ಒಲೆ ಕೂಡ ಇಲ್ಲೇ ಇದೆ. ಇಲ್ಲಿ ಸಾಯಿಬಾಬಾ 150 ವರ್ಷಗಳ ಹಿಂದೆ ಹಚ್ಚಿದಂಥ ಬೆಂಕಿ ಕೂಡ ಇನ್ನೂ ಹಾಗೆ ನೋಡ್ಬೋದು ನಾವು. ಅದು ಹಾಗೆ ಈಗಲೂ ಸಹ ಉರಿತಾನೇ ಇರುತ್ತೆ. ಸಾಯಿಬಾಬನ ದರ್ಶನ ಆದಮೇಲೆ ನಮಗೆ ಕಾಣಿಸೋದೇ ಈ ಸಾಯಿಬಾಬನ ಚಾವಡಿ.
ಚಾವಡಿ ಅಂದರೆ ಆ ಊರಿನ ಹಳೆಯ ಆಫೀಸು. ಈ ಆಫೀಸ್ನಲ್ಲಿ ಇಡೀ ಊರಿನ ರೆಕಾರ್ಡ್ಸ್ಗಳು ಇಡ್ತಿದ್ರಂತೆ. ಒಂದಿನ ತುಂಬ ಭಯಂಕರವಾಗಿ ಮಳೆ ಬಂದು ದ್ವಾರಕಾಮಾಯಿಯಲ್ಲಿ ಫುಲ್ ನೀರು ತುಂಬಿತ್ತಂತೆ. ಅವಾಗ ಎಲ್ಲ ಭಕ್ತರು ಸಾಯಿಬಾಬಾರ ಹತ್ರ ಬಂದು ಇಲ್ಲಿ ಕುತ್ಕೊಳ್ಳೋಕೆ ಹೇಳಿದ್ರಂತೆ. ನೀವು ಚಾವಡಿಯಲ್ಲಿ ಉಳ್ಕೊಳ್ಳಿ ಅಂತ ಅವ್ರು ತುಂಬ ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಹೋದ್ರಂತೆ. ಆವಾಗಿನಿಂದ ಸಾಯಿಬಾಬಾ ತಮ್ಮ ಕೊನೆ ಉಸಿರು ಇರೋವರೆಗೂ ರಾತ್ರಿ ಚಾವಡಿಯಲ್ಲಿ ಉಳ್ಕೋತಿದ್ರಂತೆ. ಸಾಯಿಬಾಬಾ ಮಂದಿರದ ಮುಂದೆನೇ ಒಂದು ದರ್ಗಾ ಇದೆ, ಹಾಜಿ ಅಬ್ದುಲ್ ಬಾಬಾ ದರ್ಗಾ ಅಂತ. ಹಾಜಿ ಅಬ್ದುಲ್ ಬಾಬಾ ಯಾರಪ್ಪ ಅಂದರೆ ಸಾಯಿಬಾಬನ ಪರಮ ಭಕ್ತರವರು. ತಮ್ಮದು 30 ವರ್ಷ ಕಾಲ ಕಾಲ ಅವ್ರದ್ದು ಸೇವೆ ಮಾಡಿದ್ರಂತೆ ಅವರು. ಇದು ಶಿರಡಿ ಸಾಯಿ ಕ್ಯಾಂಟೀನ್ ಅಂತ. ಇಲ್ಲಿ 2 ರೂಪಾಯಿಂದ ಹಿಡಿದು 10 ರೂಪಾಯಿವರೆಗೂ ಟೀ ಸಿಗುತ್ತೆ ನಮಗೆ. ಅದರ ಮುಂದೆನೇ ಪ್ರಸಾದ ಕೌಂಟ್ರ್ ಇದೆ. ಇಲ್ಲಿ ಎಲ್ಲ ಥರ ಪ್ರಸಾದಗಳು ಸಿಗುತ್ತೆ. ಶಿರಡಿ ಸಿಗೋ ಲಡ್ಡು ಪ್ರಸಾದಗಳು ಸಿಗ್ತವೆ.
देखा फोन है ಲಾಕ್ करे रे ಕಸ್ಕೊಂಡ್ಬಿಟ್ರು guys. Mobile not allowed.
Guys, please save your mobile in a safe locker and come next to the.
They are provided.
If you bring your mobile, they'll tell us to keep the mobile in the locker. So be aware of your mobiles. Before only taking darshan, keep your mobiles in the locker.
Next.
As soon as we finish the will, if we deposit the mobiles, we'll go to darshan.
Where is the lockers?
That side is the lockers. I think they are telling that the board is showing that you can show the board, bag, mobile counter this side.
There. But the door is closed.
Yeah.
Safety locker ಅಂತ ನೋಡ್ರಿ, ಯಾವುದೋ ಬ್ಯಾಗಲ್ಲಿ ನೇತಾಕ್ತವ್ರೆ. ಸೇಫ್ಟಿ ಅಂತ ಅನ್ಸೋದೇ ಇಲ್ಲ.
ಶ್ರೀ ಸಾಯಿಯ ನಗರಿ ಶಿರಡಿಯಲ್ಲಿ ಬರೋ ಭಕ್ತಾದಿಗಳಿಗೆ ಶಿರಡಿ ಸಂಸ್ಥಾನ ವತಿಯಿಂದ ಅನ್ನ ಪ್ರಸಾದ ಮಾಡ್ತಾರೆ. ಸಾಯಿಬಾಬಾ ದ್ವಾರಕಾಮಾಯಿಯಲ್ಲಿ ತನ್ನ ಕೈಗಳಿಂದ ಊಟ ತಯಾರು ಮಾಡಿ ಭಕ್ತರಿಗೆ ತಿನ್ನಿಸಿದ್ರಂತೆ. ಅದೇ ಸಂಪ್ರದಾಯವನ್ನು ಶಿರಡಿಯ ಟ್ರಸ್ಟ್ ವತಿಯಿಂದ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಅನ್ನದಾನ ಮಾಡ್ತಾರೆ. ಇಲ್ಲಿ ತುಂಬ ಜನರು ಒಟ್ಟಿಗೆ ಕೂತು ಊಟ ಮಾಡ್ಬೋದು. ಇಲ್ಲಿ ಊಟದ ಟೈಮಿಂಗ್ಸ್ ಏನಪ್ಪ ಅಂದರೆ ಬೆಳಗ್ಗೆ ಒಂದು 10 ಗಂಟೆಯಿಂದ ರಾತ್ರಿ 10ರವರೆಗೆ. ಈ ಊಟದ ಹಾಲು ಸಾಯಿಬಾಬಾ ಟೆಂಪಲಿಂದ 1 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಫ್ರೀ ಬಸ್ ಸೌಲಭ್ಯ ಕೂಡ ಇದೆ ಮತ್ತು ಆಟೋ ಬರ್ಬೋದು, ನಡ್ಕೊಂಡು ಬರ್ಬೋದು. ನಾವಂತೂ ನಡ್ಕೊಂಡೇ ಪ್ರಸಾದ ತಿನ್ನಕ್ಕೆ ಹೋಗ್ತಿದ್ವಿ.
ಇದಾಗಿತ್ತು ಶ್ರೀ ಶಿರಡಿ ಸಾಯಿಬಾಬಾನ ದರ್ಶನ. I hope ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ನಿಮ್ಮ ಒಂದೊಂದು ಸಬ್ಸ್ಕ್ರೈಬು, ಲೈಕ್ ಕೂಡ ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ನೀಡುತ್ತೆ. ಸೊ ಅಲ್ಲಿವರೆಗೂ ಧನ್ಯವಾದ. Take care, bye bye.